ರವೆ ಉಪ್ಪಿಟ್ಟು, ಕೇಸರಿ ರವೆ ಉಪ್ಪಿಟ್ಟು. ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು ಒಗ್ಗರಣೆ ಹಾಕಬೇಕು. ಅದರಲ್ಲಿ ಉದ್ದಿನಬೇಳೆ ಸಹಿತ ಹಾಕಬೇಕು. ರವೆಯನ್ನು ಈ ಥರ ಮೊದಲೇ ಹುರಿದಿಟ್ಕೊಳ್ಬೇಕು. ಮೇಲೆ ಕೊತ್ತಂಬರಿ ಬೇಕು. ಹೀಗೆ ಒಗ್ಗರಣೆ ಹಾಕಿ ರವೆ ಇದರಲ್ಲಿ ಹಾಕಿ ತಿರುವಬೇಕು. ಚೆನ್ನಾಗಿ ಎಲ್ಲ ಒಗ್ಗರಣೆ ಮಿಕ್ಸ್ ಮಾಡಬೇಕು. ಹಾಗೂ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮತ್ತೆ ತಿರುವಬೇಕು ಚೆನ್ನಾಗಿ. ಹಾಗೂ ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕಬೇಕು. ಸ್ವಲ್ಪ ಸಕ್ಕರೆ ಉದುರಿಸ್ಬೇಕು. ಹಾಗೂ ಇದಕ್ಕೆ ನೀರನ್ನು ಈಗ ಬಿಸಿ ಬಿಸಿ ಉಪ್ಪಿಟ್ಟು ರೆಡಿ.